ನೂರ ಎಂಬತ್ನಾಲ್ಕನೇ ಹಣ್ಣುಗಳ ವಿತರಣಾ ಕಾರ್ಯಕ್ರಮವನ್ನು ತಮ್ಮ ವಿದ್ಯಾರ್ಥಿ ನಿಲಯದಲ್ಲಿ ಮಾಡ್ತಾ ಇದ್ದೇವೆ. ನಾವು ಪ್ರತಿ ಬಾರಿ ಕಾರ್ಯಕ್ರಮ ಮಾಡುವಾಗ ಅಣ್ಣಂಗೆ ಒಂದು ಫೋನ್ ಮಾಡಿದ ತಕ್ಷಣ ನಮಗೆ ಅವಕಾಶವನ್ನು ಕೊಡ್ತಾರೆ. ಅವರಿಗೆ ನಮ್ಮ ಸ್ನೇಹ ಬಳಗದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಯಾಕೆ ಇವತ್ತು ಶಾಲೆಯ ಆ, ಮತ್ತೆ ನಿಮ್ಮ ರಜೆ ದಿನಗಳನ್ನು ಮುಗಿಸಿ ಶಾಲಾ ಪುನರಾರಂಭ ಆಗಿದೆ. ತಮ್ಮಗಳಿಗೆಲ್ಲ ಒಂದು ಹಣ್ಣುಗಳನ್ನು ವಿತರಿಸುವುದ್ರ ಜೊತೆಗೆ ಪಠ್ಯ ಇದು ಲೇಖನಿ ಸಾಮಗ್ರಿಗಳನ್ನ ವಿತರಣೆ ಮಾಡಿ ತಮ್ಮ ಮುಂದಿನ ಏನು ಓದ್ತಾ ಇದ್ರೆ ಅದು ಚೆನ್ನಾಗಿ ಓದಿ ಅಂತೇಳಿ ನಮ್ಮೆಲ್ಲ ಸ್ನೇಹ ಬಳಗದಿಂದ ಬಂದು ನಮಗೆಲ್ಲ ಒಂದು ಶುಭ ಹಾರೈಸಿ ಹೋಗೋಣ ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ.
ಇರ್ತಾರೆ, ಊಟ ಕೊಟ್ಟಿರ್ತಾರೆ, ಹಿಂಗೆ ಅದೆಲ್ಲ ಸೇರಿ ನೀವು ಎಷ್ಟು ಇದಾಗಿದ್ದೀರ. ಹಾಗಾಗಿ ಮತ್ತೆ ಈ ಸಂಸ್ಥೆನೂ ಮರಿಬಾರ್ದು ನೀವು. ಅವ್ರಿಗೂ ಏನಾದ್ರು ನಿಮ್ಮ ಕೈಲ ಸಹಾಯ ಮಾಡಬೇಕು. ಮತ್ತೆ ಈ ತರ ಅನಾಥ ಮಕ್ಕಳು ಅಥವಾ ವಿದ್ಯೆ ಓದ್ತಾ ಇರ್ತಾರಲ್ಲ, ಅವ್ರಿಗೆ ನೀವು ಆ, ಮುಂದೆ ದೊಡ್ಡವರಾಗಿ ಒಂದು ಒಳ್ಳೆ ಕೆಲಸ ಮಾಡಿದಾಗ, ನಾನು ಈ ತರ ಕಷ್ಟಪಟ್ಟಿದ್ದೆ, ನಂಗೆ ಸಹಾಯ ಮಾಡಿದ್ರು, ನಾನು ಈ ತರ ಇರೋರಿಗೆ ಸಹಾಯ ಮಾಡಬೇಕು ಅಂತ ಮಾಡಬೇಕು.
ಹಿಡಿದು ನೀ ನಡೆಸು ಮುಂದೆ, ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ. ತಾನುರಿದು ಜಗಕ್ಕೆಲ್ಲ ಜ್ಯೋತಿಯನ್ನು ನೀಡುವ ದೀಪದೊಳು ನೀನೆನ್ನ ಅನುಗೊಳಿಸು ತಂದೆ. ಕಾನನದ ಸುಮವೊಂದು ಸೌರಭವ ತಾಸೂಸಿ ಸಫಲತೆಯ ಪಡೆವಂತೆ ಮಾಡೆನ್ನ ತಂದೆ. ಸಿರಿಯು ಸಂಪದ ಬೇಡ, ಯಾವ ವೈಭವ ಬೇಡ, ಸಿರಿಯು ಸಂಪದ ಬೇಡ, ಯಾವ ವೈಭವ ಬೇಡ, ನಿನ್ನ ಕರುಣೆಯು ಒಂದೇ ಸಾಕೆ ಮಗೆ ತಂದೆ. ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ. ನಿನ್ನ ಈ ಮಕ್ಕಳನ್ನು ಪ್ರೇಮದಲ್ಲಿ ನೀ ನೋಡು, ಈ ಮನೆ.